ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಒಲದ ಬಾರಿಸು ಕೂಡಲ ಸಂಗಮ ದೇವ ಅನ್ನುವಂತಹ ಒಂದು ಮಾತಿದೆ. ಈ ವಚನದಲ್ಲಿ ಬಸವಣ್ಣನವರು ಇಡೀ ತಮ್ಮ ದೇಹವನ್ನೇ ಒಂದು ಆಧ್ಯಾತ್ಮಿಕ ಸಂಗೀತದ ಸಾಧನವನ್ನಾಗಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಇಬ್ಬರು ಪೂಜ್ಯರು ಮಾತನಾಡಿದ ಹಾಗೆ, ನನ್ನ ಗೆಳೆಯ ಮಿತ್ರರು ಮಾತನಾಡಿದ ಹಾಗೆ, ವಚನ ಸಾಹಿತ್ಯ ಯಾವುದೋ ಒಂದು ಮನರಂಜನೆಗಾಗಿ ರಚನೆಯಾದ ಸಾಹಿತ್ಯ ಅಲ್ಲ. ನೀವೆಲ್ಲ ಹಾಡಿದ, ಎಲ್ಲ ಮಕ್ಕಳು ಹಾಡಿದ ವಚನಗಳಲ್ಲಿ ಒಂದು ಸಮಾನತೆಯ ಸಂದೇಶ ಇದೆ, ಮಾನವೀಯತೆಯ ಸಂದೇಶ ಇದೆ, ದಯೇ ಧರ್ಮದ ಮೂಲವಯ್ಯ ಅನ್ನುವಂಥ ಅಂತರಂಗದ ಅಂತಃಕರಣದ ಸಂದೇಶವಿದೆ. ಹೀಗಾಗಿ ಈ ವಚನ ಸನ್ಮಾನ್ಯ ಬಂಡಹಳ್ಳಿ ವಿಜಯಕುಮಾರ್ ಅವರು ನಮ್ಮ ಮಕ್ಕಳಲ್ಲಿ ಆ ವಚನ ಸಾಹಿತ್ಯದ ಸಂಸ್ಕೃತಿಯ ಬೀಜವನ್ನು ಬಿತ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಸಾವಿರ ಮಕ್ಕಳು ಒಕ್ಕೊರಲಿನಿಂದ ವಚನ ಸಾಹಿತ್ಯವನ್ನು ಹಾಡೋದು ಅಂದರೆ ಅದೊಂದು ದೊಡ್ಡ ಸಾಹಸದ ಕೆಲಸ. ಇದಕ್ಕಾಗಿ ನಾನು ಕಾಲೇಜಿನ ಎಲ್ಲ ಪ್ರಿನ್ಸಿಪಾಲರುಗಳಿಗೆ, ವಿಶೇಷವಾಗಿ ನಮ್ಮ ಊಡೆ ಕೃಷ್ಣರವರಿಗೆ ಮತ್ತೆಲ್ಲ ಮಿತ್ರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಈಗ ಪೂಜ್ಯರಲ್ಲಿ ನಾನು ವಿನಂ ವಿನಂತಿ ಮಾಡಿಕೊಳ್ತಾ ಇದ್ದೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎಲ್ಲ ಜಿಲ್ಲೆಗಳಲ್ಲಿ ಬಂಡಳ್ಳಿ ವಿಜಯಕುಮಾರ್ ಅಂತವರ ಸಾರಥ್ಯದಲ್ಲಿ ಇಂತಹ ಒಂದು ಸಹಸ್ರ ಕಂಠಗಳ ವಚನ ಗಾಯನವನ್ನ ನಾವು ಏರ್ಪಡಿಸ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯರು ಹೇಳಿದ್ರು, ಇವತ್ತು ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಈ ಮೂರು ಸಾಹಿತ್ಯ ವಿಶ್ವ ಸಾಹಿತ್ಯದ ಬಹುದೊಡ್ಡ ರತ್ನಗಳು, ಅನುಭವದ ರತ್ನಗಳು. ಈ ಹಿನ್ನೆಲೆಯಲ್ಲಿ ಇವತ್ತು ಬಂಡಳ್ಳಿ ವಿಜಯಕುಮಾರ್ ಅವರು ನಮ್ಮ ಎಲ್ಲ ಮಿತ್ರರ, ಇವತ್ತು ಶಂಕರ್ ಬಿದರಿ ಅವರು ಬಂದಿದ್ದಾರೆ, ತಿಮ್ಮೇಗೌಡರಿದ್ದಾರೆ, ಅಕ್ಕ ಲೀಲಕ್ಕ ಇದ್ದಾರೆ, ಊಡೆ ಕೃಷ್ಣರಿದ್ದಾರೆ, ಪೂಜ್ಯ ಶ್ರೀಗಳಿದ್ದಾರೆ, ಸನ್ಮಾನ್ಯ ಷಡಕ್ಷಿ ಇದ್ದಾರೆ, ಅಮ್ಮ ಸುಶೀಲಮ್ಮನವರು, ರಾಮಕೃಷ್ಣ, ತಾವೆಲ್ಲ ಇದ್ದೀರಿ. ಬಹುಶಃ ಇಂತಹ ವಚನ ಗಾಯನ ಪ್ರತಿ ತಾಲೂಕಿನಲ್ಲಾಗಬೇಕು ಅಂತ ಹೇಳ್ತಾ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಒಂದು ಘೋಷಣೆ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಬಸವಣ್ಣ ಕೇವಲ ಒಂದು ರಾಜ್ಯದ ಸಾಂಸ್ಕೃತಿಕ ನಾಯಕನಲ್ಲ, ಇಡೀ ವಿಶ್ವದ ಸಾಂಸ್ಕೃತಿಕ ನಾಯಕ, ಇಡೀ ಜಗತ್ತಿಗೆ ಆತ ಗುರು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ವಚನ ಗಾಯನದಿಂದ ಬಸವಣ್ಣನವರ ವಿಚಾರಧಾರೆ, ಅವರ ಸಮಾನತೆಯ ಸಂದೇಶ ಮಕ್ಕಳ ಮನಸ್ಸಲ್ಲಿ ಮೂಡೋದ್ರ ಮೂಲಕ ಈಗಾಗಲೇ ಶಂಕರ್ ಬಿದರಿ ಹೇಳಿದಾಗೆ ಸಂವಿಧಾನಾತ್ಮಕವಾದಂಥ ಚಿಂತನೆಗಳು ಅವರ ಮನಸ್ಸಲ್ಲಿ ಮೂಡುತ್ತೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಂಡಹಳ್ಳಿ ವಿಜಯಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.